ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತು ಆ, ನಾನು ಪಾಪದು ಮಾಲ್ಟ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅವಳಿಗೆ ಆಲ್ಮೋಸ್ಟ್ ಒನ್ ಇಯರ್, ಆಲ್ಮೋಸ್ಟ್ ಅಲ್ಲ, ಒನ್ ಇಯರ್ ಕಂಪ್ಲೀಟ್ ಆಗಿದೆ. ಒನ್ ಇಯರ್ ಟೂ ಮಂತ್ಸ್ ಆಗ್ತಾ ಇದೆ. ಸೊ ನಾನು ಅವಳು ಮಾಲ್ಟ್ ಪ್ರಿಪೇರ್ ಮಾಡೋದಕ್ಕೆ ಏನೇನೆಲ್ಲ ಯೂಸ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. So stay tune for this video. So ಈ ಬಾಕ್ಸಲ್ಲಿ ಪಾಪಕ್ಕೆ ತಂದಿರೋ ಎಲ್ಲ ಐಟಮ್ಸ್ ಇದೆ, ಅಂದರೆ ಅದು ಮಾಲ್ಟ್ ಮಾಡೋದಕ್ಕೆ. ಇದು ಮಿಲೆಟ್, ಮಿಕ್ಸ್ಡ್ ಮಿಲೆಟ್. ಇದು one K G mixed millet ತೊಗೊಂಡಿದ್ದೀನಿ. ಆ್ಯಂಡ್ ಸೂರ್ಯಕಾಂತಿ ಬೀಜ, ರಾಜ್ಮಾ ಕಾಳು, ರಾಜ್ಮಾ ಕಾಳು ಎರಡು ಥರದ್ದು ತೊಗೊಂಡಿದ್ದೀನಿ. ನಾನು ಕಂಪ್ಲೀಟಾಗಿ ಇಷ್ಟೊಂದು ಹಾಕೋದಿಲ್ಲ, ನನಗೆ ಎಷ್ಟು ಬೇಕಷ್ಟು ಹಾಕ್ತೀನಿ. ಆ್ಯಂಡ್ ಇದು ಕಲ್ಲಂಗಡಿ ಹಣ್ಣಿನ ಬೀಜ. ಆಮೇಲೆ ಇದು ವೈಟ್ ಲೋಬಿಯಾ ಅಂತಂದರೆ ಅಲಸಂದೆ ಕಾಳು, ವೈಟ್ ಅಲಸಂದೆ ಕಾಳು. ಆ್ಯಂಡ್ ಇದು ಮಖಾನ. ಆ್ಯಂಡ್ ಇದು ಬಂದ್ಬಿಟ್ಟು ಇದು ಆ, ಪಿಸ್ತಾ ಪಿಸ್ತಾ ಆ್ಯಂಡ್ ಟೂರ್ ದಾಲ್. ಇದು ಬಂದ್ಬಿಟ್ಟು ಕಂಪ್ಲೀಟ್ ಎಲ್ಲ ಮಿಕ್ಸ್ಡ್ ಇರೋವಂಥ ದಾಲ್, ಎಲ್ಲಾನು ಫೈವ್ ಟೈಪ್ಸ್ ಮಿಕ್ಸ್ಡ್ ಪಂಚ್ ದಾಲ್ ಅಂತ ಪ- ಐದು ಥರ ಮಿಕ್ಸ್ ಇದೆ ಇದರಲ್ಲಿ. ಆ್ಯಂಡ್ ಫ್ಲ್ಯಾಕ್ಸ್ ಸೀಡ್ಸು, ಬಟಾಣಿ, ಉದ್ದಿನಬೇಳೆ. ಆ್ಯಂಡ್ ಇದು ಇನ್ನೊಂದು ಥರ ದಾಲ್, ಮಸೂರ್ ದಾಲ್. ಅದು ಟೂರ್ ದಾಲು, ಇದು ಮಸೂರ್ ದಾಲು. ಆ್ಯಂಡ್ ಮೂರು ಪ್ಯಾಕೆಟ್ ರಾಗಿ ಇದೆ. ಆ್ಯಂಡ್ ಇದು ಮಡಿಕೆ ಕಾಳು, ಅವರೆಕಾಳು, ಸೂರ್ಯಕಾಂತಿ ಬೀಜ ಇದು ಮತ್ತು ಫ್ಲಾಕ್ಸ್ ಸೀಡ್ಸ್. ಫ್ಲಾಕ್ಸ್ ಸೀಡ್ಸ್ ಅಷ್ಟೊಂದು ಹಾಕೋದಿಲ್ಲ, ನನಗೆ ಹೇರ್ ಪ್ಯಾಕಿಗೆ ಬೇಕು ಅಂತ ಕೂಡ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾನು ಇವಾಗ ಪೋರ್ಷನಲ್ಲಿ ಎಷ್ಟೆಷ್ಟು ಬೇಕು ಅಷ್ಟು ತೊಗೊಳ್ತೀನಿ, ಇನ್ನು ಉಳಿದಿದ್ದನ್ನು ನಾನು ತೆಗೆದಿಡ್ತೀನಿ. ಆ್ಯಂಡ್ ಎಲ್ ಎಲ್ಲದನ್ನು ಕೂಡ ನಾವು ಕಮ್ ನೀಟಾಗಿ ಹುರ್ಕೊಬೇಕು. ಹುರ್ಕೊಂಡು ತಣ್ಣಗಾಗೋ ತನಕ ಬಿಟ್ಟು ನೆಕ್ಸ್ಟ್ ಡೇ ಮಾಡಿಸ್ಬೇಕು. ಇದಕ್ಕಿನ್ನೂ ಬೇರೆ ಬೇರೆ ಏನೇನಿದೆ ಎಲ್ಲನೂ ಆ್ಯಡ್ ಮಾಡ್ತೀನಿ. ಏನು ಆ್ಯಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. So stay tune for this video. So ಇಲ್ಲಿ ಅದು ಮಿಕ್ಸ್ ದಾಲ್ ಏನು ತೋರಿಸಿದೆ ಅದನ್ನು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಎಲ್ಲದನ್ನು ನೀವು ನೀಟಾಗಿ ಹುರ್ಕೊಳ್ಬೇಕಾಗುತ್ತೆ. ಸಿಕ್ಕಾಪಟ್ಟೆ ಕಪ್ಪಾಗೋ ಥರನೂ ಅಲ್ಲ, ಆ್ಯಂಡ್ ತುಂಬ ಹಸಿ ಹಸಿ ಆಗೋನೂ ಅಲ್ಲ. ನೀಟಾಗಿ ಒಂದು ಐದೈದು ನಿಮಿಷ ಎಲ್ಲದನ್ನು ಹುರ್ಕೊಬೇಕು. It's a very big process, ತುಂಬ ಪೇಷನ್ಸ್ ಆಗಿರಬೇಕಾಗುತ್ತೆ.
ನೆಕ್ಸ್ಟ್ ಇದು
ಆ್ಯಂಡ್ ಇವಾಗ ರಾಜ್ಮಾ ಕಾಳು, ಎರಡು ಥರ ರಾಜ್ಮಾ ಕಾಳನ್ನು ಹಾಕ್ಕೊಂಡಿದ್ದೀನಿ ಹುರಿಯೋದಕ್ಕೆ. ಆ್ಯಂಡ್ ಈ ಪ್ರೋಟೀನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಅನ್ನಿಸ್ಬೋದು, ಬಟ್ ಒನ್ ಇಯರ್ ದಾಟಿರೋದ್ರಿಂದ ನಾವು ಯೂಸ್ ಮಾಡ್ಬೋದು. ಇದರಲ್ಲೆಲ್ಲ ತುಂಬ ಪ್ರೋಟೀನ್ ಇರುತ್ತೆ. ಒನ್ ಇಯರ್ ಕೆಳಗಡೆ ಮಕ್ಕಳಾದರೆ ಇಷ್ಟೊಂದೆಲ್ಲ ನೀವು ಕಾಳುಗಳನ್ನ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಯೂಸ್ ಮಾಡಬೇಕಾಗುತ್ತೆ. ಅವಳಿಗೆ ಇವಾಗ ನಾನು ಬೇರೆ ಫುಡ್ ಕೊಡ್ತಾ ಇರೋದ್ರಿಂದ ಓಕೆ, ಸೊ ಹಾಗಾಗಿ ರಾಜ್ಮಾ ಕಾಳನ್ನು ಕೂಡ ನಾನು ಯೂಸ್ ಮಾಡ್ತಿದ್ದೀನಿ. ಸೊ ಈ ಕಡೆ ಮಸೂರ್ ದಾಲ್ ಇಟ್ಟಿದ್ದೀವಿ ಆ್ಯಂಡ್ ಈ ಕಡೆ ರಾಜ್ಮಾ.
ಸೊ ಈ ಕಡೆ ಉದ್ದು ಮತ್ತು ಈ ಕಡೆ ಬಟಾಣಿ ತೊಗೊಂಡಿದ್ದೀನಿ. ಸೊ ಎರಡು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಕಮ್ಮಿ ತೊಗೊಂಡಿದ್ದೀನಿ ಕಂಪೇರ್ ಟು ಅದರ್ಸ್, because ಇದು ಎರಡೂ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶಗಳಾಗಿರೋದ್ರಿಂದ ಕ್ವಾಂಟಿಟಿ ಕಡಿಮೆ ತೊಗೊಂಡಿದ್ದೀನಿ. ಸಸ್ಯ ಬೀಜ, ಇದು ಮಟ್ಕೆ ಕಾಳು ಆ್ಯಂಡ್ ಅವರೆಬೇಳೆ, ಅವರೆಕಾಳು, ಇದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ.
ಏ ಅದ ಇದ.
ಸೊ ಇದು ಟೋಟಲ್ ಎಷ್ಟು ಕೆ ಜಿ ಆಗುತ್ತಲ್ವಾ, ಅಂದರೆ ಎಷ್ಟು ಕ್ವಾಂಟಿಟಿ ಬರುತ್ತಲ್ವಾ, ಅಷ್ಟೇ ಕ್ವಾಂಟಿಟಿದು ನೀವು ರಾಗಿನೂ ಹಾಕಬೇಕು. ಸೊ ಅದನ್ನು ತೋರಿಸ್ತೀನಿ. ಸೊ ಇದು ಸೂರ್ಯಕಾಂತಿ ಬೀಜ ಆ್ಯಂಡ್ ಪಂಪ್ಕಿನ್ ಸೀಡ್ಸು, ಇದು ಎರಡೂ ಆಲ್ಮೋಸ್ಟ್ ಒನ್ ಫಿಫ್ಟಿ ಗ್ರಾಮ್ಸ್ ಏನೋ ಇದೆ, one fifty to two hundred grams ಇದೆ. ಕಲ್ಲಂಗಡಿ ಬೀಜ ಹಂಡ್ರೆಡ್ ಗ್ರಾಮ್ಸ್. ನಾನು ತುಂಬ ದಿನಗಳಿಗೆ ಒಂದು ತ್ರೀ ಫೋರ್ ಮಂತ್ಸಿಗೆ ಮಾಡಿಟ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡಿಡ್ತಾ ಇದ್ದೀನಿ. ವೈಟ್ ಲೋಬಿಯಾ ಆ್ಯಂಡ್ ಹೆಸರು ಕಾಳು ಹಾಫ್ ವೇ ಡನ್. ಸಿಕ್ಕಾಪಟ್ಟೆ ನೀರು ಎಳ್ತಾ ಇದೆ, ತುಂಬಾ ತುಂಬ ತುಂಬ ಹೊತ್ತು ಬಿಸಿ ಮುಂದೆ ನಿಲ್ಲಬೇಕು. ಆ್ಯಂಡ್ ಇದು ರಾಗಿ, ರಾಗಿನ ಸಿಕ್ಕಾಪಟ್ಟೆ ಜಾಸ್ತಿ ಉರಿಯೋದಿಲ್ಲ, ಬೇಗ ಕಡಿಮೆ ಉರಿನಲ್ಲಿ ಇಟ್ಕೊಂಡು ಉರಿಬೇಕಾಗುತ್ತೆ. ಅದು ಹರಳಾಗೋವರೆಗೂ ಉರಿಬಾರ್ದು, ಸ್ವಲ್ಪ ಆ್ಯಂಡ್ ಬ್ಲ್ಯಾಕ್ ಆಗೋವರೆಗೂ ಬಿಡಬಾರ್ದು, ಸ್ವಲ್ಪ ಬೇಗನೆ ಹುರಿದು ತೆಗಿಬೇಕು. ಇದು ನನಗೆ ನಮ್ಮಮ್ಮ ಮಾಡಿ ಹೇಳ್ಕೊಟ್ಟಿರೋಂಥ ರೆಸಿಪಿ, ನಾನಾಗೆ ಮಾಡ್ತಿರೋದಲ್ಲ. When she was there ಅವರೇ ಮಾಡ್ತಾಯಿದ್ರು, ಇವಾಗ ನಾನು ಮಾಡ್ತಾಯಿದ್ದೀನಿ. ಸೊ ನಾನಿವಾಗ ಈ ಕಡೆ ಡ್ರೈ ಫ್ರೂಟ್ಸ್ನ ಹುರ್ಕೊಳ್ತಾ ಇದ್ದೀನಿ, ಪಿಸ್ತಾ ಹಾಕ್ತಾ ಇದ್ದೀನಿ ಆ್ಯಂಡ್ ಬಾದಾಮಿ ಹಾಕ್ತೀನಿ. ಗೋಡಂಬಿ ಹಾಕಲ್ಲ because ಅದು ತುಂಬ ಬೇಗ ಎಣ್ಣೆ ಬಿಟ್ಕೊಳ್ಳುತ್ತೆ. ಆ್ಯಂಡ್ ಇನ್ನೊಂದು ವಾಲ್ನಟ್ ಕೂಡ ಯೂಸ್ ಮಾಡ್ತೀನಿ, ವಾಲ್ನಟ್ ಹಾಕ್ತೀನಿ.
ಆಯ್ತಾ?
ಮಖಾನ ಅಥವಾ ಕಮಲದ ಹೂವಿನ ಬೀಜ ಅಂತ ಹೇಳ್ತಾರೆ ಇದನ್ನ. ಇದು ಒಂದನ್ನ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿರೋದು ನಮ್ಮಮ್ಮ ಹೇಳಿದ ರೆಸಿಪಿ ಬಿಟ್ಟು. ಇದು ತುಂಬ ಒಳ್ಳೆಯದು. ಆ್ಯಂಡ್ ನೀವು ಹಂಗೆ ತಿನ್ನೋಕ್ಕೋದ್ರೆ ಕಚ ಕಚ ಅಂತ ಇರುತ್ತೆ, ಹಸಿ ಹಸಿ ಇರುತ್ತೆ. ಸ್ವಲ್ಪ ಹುರಿದ್ರೆ ಇದು ಕೂಡ ರೋಸ್ಟ್ ಆಗುತ್ತೆ. ಸೊ ಅದಕ್ಕೂ ನಾನು ಇದನ್ನು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ, ಫುಲ್ ಜಾಸ್ತಿನೇ ಬರುತ್ತೆ ಇದು ಹಂಡ್ರೆಡ್ ಗ್ರಾಮಿಗೆ. ತುಂಬ ಹೊತ್ತು ರೋಸ್ಟ್ ಮಾಡೋಂಗಿಲ್ಲ, ತುಂಬ ಬೇಗನೆ ಇದಾಗುತ್ತೆ. ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ ಹಾಕಿದ್ರೂ ಸಾಕು. ಮಿಕ್ಸ್ಡ್ ಸಿರಿಧಾನ್ಯ,
ಇವಾಗ ಇನ್ನೊಂದ್ಸಲ ಹೇಳು.
ಇದು ಮಿಕ್ಸ್ಡ್ ಸಿರಿಧಾನ್ಯ ಅಥವಾ ಮಿಲೆಟ್ಸ್. ಆ್ಯಂಡ್ ಇದು ಮಖಾನ, ಇದು ಆಲ್ಮೋಸ್ಟ್ ಇಲ್ಲ ಹಾಕಿದೆ. ಇನ್ನೊಂದು ಕಡೆ ರಾಗಿ ಇದೆ. ವಾಲ್ನಟ್ನ ಹಂಡ್ರೆಡ್ ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ because ಅದು ಎಣ್ಣೆ ಬಿಡುತ್ತೆ, ಮಿಲ್ಗಳಲ್ಲಿ ಕೂಡ ಹಾಕೋಕ್ಕೆ ಇಷ್ಟಪಡಲ್ಲ.
ಸೆಕೆಂಡ್ ಬರಲಿ.
ಸ್ವಲ್ಪ ಕ್ವಾಂಟಿಟಿದಲ್ಲಿ ನಾನು ರೋಲ್ಡ್ ಓಟ್ಸ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, which is good for health. ಮಕ್ಕಳಿಗೆ ನೀವು ಹಾಗೆ ಕೂಡ ಅದನ್ನು ಮಾಡಿ ತಿನ್ನಿಸ್ಬೋದು. ನಾನು ಮಾಲ್ಟಲ್ಲೇ ಆ್ಯಡ್ ಮಾಡ್ತಿದ್ದೀನಿ. So you can add this if you want, or else ಬೇಡ ಅನ್ಸಿದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು.
ಸೊ ಒಂದಿಷ್ಟು ಕಾಳುಮೆಣ್ಸು ಕೂಡ ಹಾಕ್ತಾಯಿದ್ದೀನಿ. ಆ್ಯಂಡ್ ಕಾಳುಮೆಣ್ಸು ಆದಮೇಲೆ ನಾವು ಏಲಕ್ಕಿ ಕೂಡ ಮಿಕ್ಸ್ ಮಾಡಬೇಕು. ಕಾಳುಮೆಣ್ಸು ಸ್ವಲ್ಪ ಕ್ವಾಂಟಿಟಿದಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಫ್ಲೇವರ್ಗೆ ಅಂತ ಮೂರರಿಂದ ನಾಲ್ಕು ಏಲಕ್ಕಿ ಹಾಕ್ತಾಯಿದ್ದೀನಿ. ಸೊ ಎಲ್ಲನೂ ಹುರಿದಾಯ್ತು. ಇದು ಹುರಿದಾದ್ಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗ್ಬಿಡ್ಬೇಕು ನಾವು. ತಣ್ಣಗಾಗ್ಬಿಟ್ಮೇಲೆ ಮಿಲ್ ಹಾಕ್ಸ್ಕೊಂಬರ್ಬೇಕು. ಸೊ ಇವತ್ತು ಕಂಪ್ಲೀಟಾಗಿ ಇವತ್ತು ನೈಟೆಲ್ಲ ಹೀಗೆ ಇಡ್ತೀನಿ, ನಾಳೆ ಮಿಲ್ ಹಾಕ್ಸ್ಕೊಂಬರ್ತೀವಿ. ಓಕೆ, ನಾವಿವಾಗ ಅದನ್ನು ಮಿಲ್ಗೆ ಹಾಕ್ಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಎಂಟು ಕೆ ಜಿ ಇದೆ ಎರಡೂ ಸೇರಿ, ಅಂದರೆ ಕಾಳುಗಳು ಮತ್ತು ರಾಗಿ ಎರಡೂ ಸೇರಿ ಆಲ್ಮೋಸ್ಟ್ ಎಂಟು ಕೆ ಜಿ ಇದೆ. ಸೊ ಪೌಡರ್ ಎಷ್ಟು ಬರುತ್ತೆ ಅಂತ ನೋಡೋಣ. Let's go.
ಬೀಳಿಸ್ಬೇಡ.
ಹಿಟ್ಟು ಹಾಕಿಸ್ಕೊಂಡು ಬಂದಾಯ್ತು. ಸೊ ಪೌಡ್ರ್ ಮಾಡಿಸ್ಕೊಂಬಂದಾಯಿತು. ಅದನ್ನು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ನಾನು ಅಮ್ಮನ ಒಂದು ಸಾರಿ ಹಾಸ್ಬಿಟ್ಟು ಈ ಥರ ಹಾಕಿದ್ದೀನಿ. ಆ್ಯಂಡ್ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ತುಂಬಿಡ್ತೀನಿ, ಇಲ್ಲ ಅಂತಂದರೆ ಹಾಳಾಗೋ ಚಾನ್ಸಸ್ಗಳಿರುತ್ತೆ. ತುಂಬ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನೀಟಾಗಿ ಹಾರಿಸಿ ಅದನ್ನು ಟೈಟಾಗಿ ಮುಚ್ಚಿಟ್ರೆ ಒಳ್ಳೆಯದು. ಈ ರೂಮ್ನ ನಾವು ಯಾರೂ ಯೂಸ್ ಮಾಡೋದಿಲ್ಲ, ಸೊ ಹಾಗಾಗಿ ಇಲ್ಲೇ ಹಾಕಿದ್ದೀನಿ. ಪಾಪು ಕೂಡ ಬರೋದಿಲ್ಲ, ಅದಕ್ಕೋಸ್ಕರ ಆರಾಮಾಗಿರುತ್ತೆ ಅಂತ ಈ ಬೆಡ್ ಮೇಲೆ ಈ ಕಾಟ್ ಮೇಲೆ ಎಲ್ಲ ಹಾಕಿಬಿಟ್ಟಿದ್ದೀನಿ. ಸೊ ಇದನ್ನು ಮಾಲ್ಟ್ ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. So stay tuned. ಈ ನಾಲ್ಕು ಡಬ್ಬಿಗಳು ತುಂಬ ತುಂಬಿದೆ. ಇದು ಅವಳಿಗೆ ನಾವು ಡೈಲಿ ಯೂಸ್ ಮಾಡುವಂಥದ್ದು, ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಈ ನಾಲ್ಕನ್ನು ಕೂಡ ನಾನು ಟೈಟ್ ಪ್ಯಾಕ್ ಮಾಡಿದ್ದೀನಿ. ಬರೀ ಹಾಗೆ ಮುಚ್ಚಿದ್ರೆ ಇರುವೆ ಅಥವಾ ಗಾಳಿ ಹೋಗ್ಬೋದು ಅನ್ನೋದಕ್ಕೆ ದಪ್ಪ ಕವರ್ಗಳನ್ನ ಹಾಕ್ಬಿಟ್ಟು ಮುಚ್ಚಿಟ್ಟಿದ್ದೀನಿ. ಈ ನಾಲ್ಕು ಡಬ್ಬ almost four to five months ಅಂತೂ ಬರ್ಬೋದು. ಸೊ ಇದು ಇದನ್ನೆಲ್ಲ ಮಾಡಾಯಿತು. ಇದಾದಮೇಲೆ ಮಾಲ್ಟ್ ಹೇಗೆ ಮಾಡ್ತೀವಿ, ಅದಕ್ಕೆ ಏನೇನು ಮಿಕ್ಸ್ ಮಾಡ್ತೀನಿ, ಏನು ಜಾಸ್ತಿ ಅಂದರೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ತೀನಿ. ಹಾಗೆ ಕುಡಿಯೋಕ್ಕೆ ಅವಳಿಗೆ ಮಜ್ಜಿಗೆ ಅಥವಾ ಮೊಸರು ಏನೂ ಮಿಕ್ಸ್ ಮಾಡಲ್ಲ ಇನ್ನು. ಹಾಗೆ ಕುಡಿಯೋಕ್ಕೆ ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಚೂರು ಆರ್ಗ್ಯಾನಿಕ್ ಬೆಲ್ಲನ ಮಿಕ್ಸ್ ಮಾಡ್ತೀನಿ. ಸೊ ಅದನ್ನು ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಸೊ ಇದು ನಾನು ಪಾಪುಗೆ ಮಾಲ್ಟ್ ಮಾಡಲಿಕ್ಕೆ ಅಂತಲೇ ಇಟ್ಕೊಂಡಿರೋವಂಥ ಒಂದು ಚಿಕ್ಕ ಪಾತ್ರೆ. ನನಗೆ ಇವಾಗ ಗೊತ್ತು ಅವಳಿಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ, ಎಷ್ಟು ತಿಂತಾಳೆ ಅಂತ. ಸೊ ಅದ್ರ ಪ್ರಕಾರನೇ ನಾನು ಮಾಲ್ಟ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನಾನು ಟೂ ಸ್ಪೂನ್ಸ್ ಹಾಕಿದ್ದೀನಿ. ತುಂಬ ತೆಳ್ಳಗೆ ಮಾಡೋದಿಲ್ಲ ನಾವು, ಹಂಗೆ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋದಾದರೆ ತು ತೆಳ್ಳಗಿದ್ರೂ ನಡೆಯುತ್ತೆ. ಅವಳಿಗೆ ಸ್ವಲ್ಪ ಕ್ವಾಂಟಿಟಿ ತಿಕ್ಕ, ಕ್ವಾಂಟಿಟಿ ಅಲ್ಲ, ಒಂದು ಸ್ವಲ್ಪ ತಿಕ್ಕಾಗಿರಬೇಕು ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಅಂದರೆ ಎರಡು ಸ್ಪೂನ್ ಮಿಕ್ಸ್ ಮಾಡಿದ್ದೀನಿ with half spoon of jaggery. So ಅದು ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಇಷ್ಟ ಆಗುತ್ತೆ ಕೂಡ ಅವಳಿಗೆ ತಿನ್ನೋದಕ್ಕೆ ಕೂಡ. ಇಲ್ಲ ಅಂತಂದರೆ ತುಂಬ ಸಪ್ಪೆ ಅನಿಸಿದರೆ ಅವ್ರಿಗೂ ಬೇಜಾರಾಗುತ್ತೆ. ಆ್ಯಂಡ್ ಇದು ಒಂದೇ ಫುಡ್ ಕೊಡೋದಿಲ್ಲ ನಾನು, ಅವಳಿಗೆ ಆ್ಯಪಲ್ ಪಾರಿಜ್ ಮಾಡಿಕೊಡ್ತೀನಿ, ರವಾ ಮತ್ತು ಕ್ಯಾರೆಟು ಅದನ್ನೆಲ್ಲ ಬೇಯಿಸ್ಬಿಟ್ಟು ಅದರದ್ದು ಪಾರಿಜ್ ಥರ ಮಾಡಿಕೊಡ್ತೀನಿ. ಸೊ ಪಾರಿಜ್ ಕೂಡ ಚೆನ್ನಾಗೇ ತಿಂತಾಳೆ ಆ್ಯಂಡ್ ಮಾಲ್ಟ್ ಕೂಡ ಅವಳು ತಿಂತಾಳೆ.
ಆ್ಯಂಡ್ ಇದನ್ನು ನೀವು ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಬೇಕು, ಸ್ವಲ್ಪ ಅದು ಥಿಕ್ನೆಸ್ ಬರೋವರೆಗೂ. ಆ್ಯಂಡ್ ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ ಅದನ್ನು ಹೇಗೆ ಮಾಡ್ತಾರೆ ಏನು ಅಂತ. ನೀವು ಇಲ್ಲಿ ನೋಡ್ತಿರೋ ಹಾಗೆ ಇಷ್ಟು ಥಿಕ್ನೆಸ್ಸು. ಇದಕ್ಕಿಂತ ತೆಳ್ಳಕ್ಕೆ ಮುಂಚೆ ಕೊಡ್ತಾಯಿದ್ದೆ, ಇವಾಗ ಆಲ್ಮೋಸ್ಟ್ ಆಲ್ ಒನ್ ಇಯರ್ ಆಗಿರೋದ್ರಿಂದ ನಾನು ಸ್ವಲ್ಪ ತಿಕ್ಕಾಗಿರಲಿ ಅಂತಲೇ ಕೊಡ್ತೀನಿ. ಆ್ಯಂಡ್ ಅದಕ್ಕೆ ನಾನು ಹಾಫ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂಥ ತುಪ್ಪ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಚೆನ್ನಾಗಿ ಫ್ಲೇವರ್ಫುಲ್ ಆಗಿರುತ್ತೆ. ಸೊ ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು like, share and subscribe to my channel. ಎಲ್ಲ ಹೊಸ ತಾಯಂದ್ರಗಳಿಗೆ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ತಿಳಿಸಿ, ನಾನು ಅವ್ರಿಗೆ ಅವಳಿಗೆ ಬೇರೆ ಫುಡ್ ಏನೇನು ಪ್ರಿಪೇರ್ ಮಾಡ್ತೀನಿ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. Thank you.